ಕೊಡ್ತಾ ಬೆಳಗಾವಿ ಬೆಳಗಾವಿಂದ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಇಲ್ಲ ಅವ್ರ ಮಗಂದು ಸೊ ಆ ಕಡೆ ಚಿಂಗ್ಳೆ ಅವ್ರ ಇದಾರ ಕೋಟಾಳ ಅವ್ರ ಇದಾರ ಗಜಾನನ್ ಅವ್ರ ಇದಾರ ಪ್ರಿಯಾಂಕ್ ಪ್ರಿಯಾಂಕ್ ಪ್ರಿಯಾಂಕ ಇಲ್ಲ ಪ್ರಿಯಾಂಕ ಅಂತ ಕೊಡ್ತಾ ಅಂದ್ರೆ ಈ ಸರಿ ಪ್ರಿಯಾಂಕ್ ಅವ್ರ ಎಲ್ಲೂ ಸ್ಪರ್ಧೆ ಇಲ್ಲ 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 ಪ್ರಿಯಾಂಕ ಸ್ಪರ್ಧೆ ಅದ್ ಮುಂಚೆನೆ ಹೇಳಿದಿವಿ ಈಗೂ ಕೂಡ ಇಲ್ಲ ಸಾಮಾನ್ಯ ಕಾರ್ಯಕರ್ತರಿಗೆ ಚಿಕ್ಕೋಡಿ ಕೊಡ್ಬೇಕಂತ ಒಂದು ನಿರ್ಧಾರ ಮಾಡ್ತಾ ಇದ್ವಿ ಸರ್ ಈಗ ಎಲ್ಲ ಎಮ್ ಎಲ್ ಸಿ ಎಲೆಕ್ಷನ್ ಅಲ್ಲಿ ಒಂದು ಪ್ರಯೋಗ ಆಗಿತ್ತು ಸರ್ ಬಟ್ ಡೆಪಾಸಿಟ್ ಉಳಿಸ್ಕೊಳ್ಳಿಲ್ಲ ಆ ಸಂದರ್ಭದಲ್ಲಿ ಯಾವ್ದ್ರೆ ಅಂದ್ರೆ ಈ ಸ್ಥಳೀಯ ಸಂಸ್ಥೆ ಕಿನ್ನ ಮೊದಲು ಇವ್ರು ನಿರಾಣಿ ಅವ್ರ ಒಂದು ಸಾಮಾನ್ಯ ಅಭ್ಯರ್ಥಿ ಪದವೀಧರ ಕ್ಷೇತ್ರ ಇಲ್ಲ ಅದ ಬೇರೆ ಇದಕ್ಕೆ ಎಂಟೈರ್ ಸರ್ಕಾರ ಇಡೀ ಪಕ್ಷ ಇದ್ರ ಹಿಂದಿರ್ತೈತಿ ಆ ಚುನಾವಣೆ ಬೇರೆ ಈ ಚುನಾವಣೆ ಬೇರೆ ಯಾರು ಕೂಡ ಪ್ರಯೋಗ ಮಾಡಲೇಬೇಕಲ್ಲ ಹೊಸ ಜ ಲೀಡರ್ಶಿಪ್ ಪುಟ್ ನಾವೇ ನಾವೇ ಅಂದ್ರೆ ಆಗೋಲ್ಲ ಹೊಸ ಲೀಡರ್ಶಿಪ್ ಪುಟ್ ಹೊಸ ಪ್ರಯೋಗ ಮಾಡ್ಬೇಕಾಗಿತ್ತು ಸತೀಶ್ ಜಾರಕಿಹೊಳಿ ಅವ್ರಿಗೆ ಚರ್ಚೆ ಆಗಿರ್ಬೋದ್ರೆ ಆದ್ರೆ ಅಂತಿಮ ಅಲ್ಲ ನಾವ್ ಇಲ್ಲಂತ ಈಗ ಹೇಳಿದಿವಿ ನಮ್ಮ ಅಭ್ಯರ್ಥಿಗಳು ಇದಾರೆ ನಾವು ಸ್ಪರ್ಧೆ ಮಾಡೋದು ಸತೀಶ್ ಜಾರಕಿಹೊಳಿ ಅವರು ಕೆಲವೊಂದಿಷ್ಟು ಅನುಕೂಲಗಳು ಬೇರೆಯವರಿಗೆ ಅದಾವ ಅನ್ನುವಂತ ಲೆಕ್ಕಾಚಾರಗಳು ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರ್ಬೋದು ಇಲ್ಲ ಅದು ಇರ್ಬೋದು ಏನೇ ಇದ್ರು ಕೂಡ ಈಗಾಗಲೇ ನಮ್ಮ ಯಾರ್ಯಾರು ಕೊಡ್ಬೇಕು ಎರಡ್ ಎರಡ್ ಹಸ್ರ ಅಂತಿ ಪಾಯ್ಲ ಅದರಲ್ಲಿ ಯಾವ್ದಾರ ಹೈಕಮಾಂಡ್ ಯಾರು ಕೊಡ್ತಾರೋ ಅವ್ರಿಗೆ ಬಿಟ್ಟಂತ ವಿಚಾರ

ಇದೆ ಅವ್ರದ್ದು ಇದೆ ಡಿಮಾಂಡದು ಎರಡು ಹೆಸರಲ್ಲಿ ಅವ್ರದ್ದು ಒಂದಿದೆ ಎರಡರಲ್ಲಿ ನಮ್ಮ ಡ್ಯೂಟಿ ಎರಡು ಹೆಸರು ಕಳಿಸೋದು ಅಷ್ಟೇ ಅಂತಿಮವಾಗಿ ಸರ್ವೆ ಮಾಡಿ ಯಾರಿಗೆ ಕೊಡಬೇಕು ಅನ್ನೋದು ವರಿಷ್ಠರಿಗೆ ಬಿಟ್ಟದ್ದು ವಿಚಾರ ಜವಾಬ್ದಾರಿ ಎಲ್ಲಾರ್ದು ನಂದು ಇರ್ತೈತೆ ವರಿಷ್ಠರು ಇರ್ತೈತೆ ಜೊತೆ ಎಲ್ಲ ಸಾಮೂಹಿಕ ನಾಯಕರು ಮಾಡ್ತೀವಿ ಇಲ್ಲ ಮತ್ತೆ ಚರ್ಚೆ ಚ ಚರ್ಚೆಗೆ ಬಂದಿದೆ ಆದರೆ ಪ್ರಿಯಾಂಕ ನಾವು ನಿಲ್ಲಿಸ್ತಾ ಇಲ್ಲ ಅಲ್ಲಿ ಸಾಮಾನ್ಯ ಕಾರ್ಯಕರ್ತರಿಗೆ ಚಿಕ್ಕ ಕೊಡಬೇಕಂತ ಚಿಂತನೆ ಮಾಡ್ತಾ ಅದು ಮಾಡ್ತೀವಿ ಸರ್ ಇನ್ನೊಂದು ಈಗ ಎಲೆಕ್ಷನ್ ಆದಮೇಲೆ ಈ ಬೂಡ ಆಗಿರ್ಬೋದು ಸ್ಮಾರ್ಟ್ ಸಿಟಿ ಸಿಟಿಗಳ ತನಿಖೆ ಮಾಡ್ತೀವಿ ಪೀಡ ಉಡಿ ಕವಕಟ್ಟ ಒಂದು ಹಂತಕ್ಕೆ ಬಂದಿದೆ ನೋಟಿಸ್ ಕೊಟ್ಟಿದ ರಿಪ್ಲೈ ಕೇಳ್ತಾ ಇದ್ವಿ ಸೊ ಮಾಡ್ತಾ ಇದ್ವಿ ಯಾಕೆ ಸರ್ಕಾರದಲ್ಲಿ ಅಂದ್ರೆ ಸಮುದ್ರ ಕಾನೂನು ಇರ್ತಾವೆ ಒಂದೊಂದು ಪರಿಹಾರ ಮಾಡಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಚುನಾವಣಾ ಇಲ್ಲಿ ಮಾಡ್ತಾ ಇದ್ವಿ ಈಗಲೇ ಭೂತ್ ಮಟ್ಟದ ಸದಸ್ಯರನ್ನ ಸಭೆ ಮಾಡ್ತಾ ಇದೀವಿ ಅವ್ರ ಕೆಲಸ ಆಸ್ತಾ ಇದೀವಿ ಸೊ ಗ್ಯಾರಂಟಿ ಬಗ್ಗೆ ಅವೇರ್ನೆಸ್ ಮಾಡ್ತಾ ಇದೀವಿ ಒಟ್ಟಾರೆ ನಡೀತಾ ಇದೆ ಕಾರ್ಯಕ್ರಮ ಬಹುಶಃ ಇನ್ನೊಂದು ವಾರಲ್ಲಿ ಆಗ್ಬೋದು ಒಂದು ವಾರಲ್ಲಿ ಮಾಡ್ಬೋದು ಚಿಕ್ಕೋಡಿ ಯಾಕೆ ಸರ್ ರಾಜ್ಯದಾಗ ಸಾಮಾನ್ಯ ಕಾರ್ಯಕ್ರಮ ಚಿಕ್ಕೋಡಿ ಯಾಕೆ ಮಾಡಲೇಬೇಕಲ್ಲ ನೀವು ಇಲ್ಲಿ ಎಲ್ಲಿವರೆಗೆ ಹೊಸ ಜನ್ರೇಷನ್ ಬರಬೇಕಲ್ಲ ಹೊಸವ್ರು ಬರಬೇಕು ಹೊಸ ಲೀಡರ್ಶಿಪ್ ಬರಬೇಕು ಮುಂದೆ ನಾವು ನಂತರ ಆದ ನಂತರ ಯಾರನ್ನೋದು ಪ್ರಶ್ನೆ ಅದಕ್ಕಾಗಿ ಪ್ರಯೋಗ ಮಾಡ್ತಾ ಇದ್ದೇವೆ ಮಹಿಳೆಯರಿಗೆ ಏನಾದರೂ ಸರಿ ಅವಕಾಶ ಇದೆ ಇಲ್ಲ ನಮ್ಮಲ್ಲಿ ಖಂಡಿತವಾಗಿಲ್ಲ